ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಕರ್ನಾಟಕ ಸಂಘದ ಕೆ. ವಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಮಂಗಲ ಟಿ. ತಿಮ್ಮೇಗೌಡ ಐ.ಎ.ಎಸ್ ಪ್ರತಿಷ್ಠಾನ ಮತ್ತು ಕನ್ನಿಕಾ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸಾಧಕರಿಗೆ ಸನ್ಮಾನ ಹಾಗೂ ಎಚ್. ಆರ್. ಕನ್ನಿಕಾ ಅವರ ಬದುಕ ಶುಭದೊಸಗೆ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಭಾಧ್ಯಕ್ಷರಾದ ಡಾ. ಮೀರಾ ಶಿವಲಿಂಗಯ್ಯ ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ರೈತ ಮಹಿಳಾ ಮುಖಂಡರಾದ ಸುನಂದಾ ಜಯರಾಮು ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕರಾದ ನಿರ್ಮಲ ಎಸ್. ಎಚ್ ರವರು ಸಾಧಕರನ್ನು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಬದುಕ ಶುಭದೊಸಗೆ ಕೃತಿಯನ್ನು ಪಿಇಎಸ್ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಡಾ. ಎಂ. ಎಸ್. ಅನಿತಾ ಮಂಗಲ ರವರು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕನ್ನಿಕಾ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಮುಖ್ಯಸ್ಥರಾದ ಕನಿಕಾ, ಉಪಾಧ್ಯಕ್ಷರಾದ ಎಲ್.
ದಿನ ಅಂತಾನೆ ನಾವು ಕರಿಬೇಕು. ದುಡಿಯುವ ಅನ್ನುವ ಪದವನ್ನ ಬಿಡಲೇಬಾರದು.
ಕಮಲ ಸೇರಿದಂತೆ ಇತರರು ಹಾಜರಿದ್ದರು.
ಯಾಕೆಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದಿನವನ್ನ ಘೋಷಣೆ ಮಾಡುವ ಸಮಯದಲ್ಲಿ ವಿಶ್ವಸಂಸ್ಥೆಯ ಮುಂದೆ ತುಂಬಾ ದೊಡ್ಡ ಚರ್ಚೆ ಆಗಿದೆ. ಆ ಒಂದು ಸಂದರ್ಭದಲ್ಲಿ ದುಡಿಯುವ ವರ್ಗದ ಮಹಿಳೆಯರ ದನಿಯ ಮೂಲಕವೇ ಈ ದಿನ ಘೋಷಣೆಯಾಗಿದ್ದು. ಅವರು ದನಿ ತೆಗೆದಿಲ್ಲ ಅಂದಿದ್ರೆ ಜರ್ಮನ್ ದೇಶದಲ್ಲಿ ನಡೆದಂತ ಕ್ಲಾರಾ ಜೆಟ್ಲಿನ್ ಅವರ ನೇತೃತ್ವದಲ್ಲಿ ರೂಪಿತ ಆದಂತ ಹೋರಾಟ ಒಂದು, ಬನ್ನಿ ಗೌಡ್ರೆ, ಒಂದು ಬಟ್ಟೆಗಿರಣಿನಲ್ಲಿ ದುಡಿಮೆ ಮಾಡ್ತಿದ್ದಂತ ಹೆಣ್ಣು ಮಕ್ಕಳ ಶ್ರಮದ ಒಂದು ಪ್ರತಿಫಲ ಏನ್ ಸಿಗಬೇಕಿತ್ತು, ಆ ಸರಿಯಾದಂತ ರೀತಿನಲ್ಲಿ ಆ ಒಂದು ವೇತನವನ್ನ ಅಂದ್ರೆ ಸಂಬಳವನ್ನ ಕೊಡದೇ ಇದ್ದಾಗ ಗಿರಣಿಯ ಮಾಲೀಕನ ದೌರ್ಜನ್ಯ, ಅಟ್ಟಹಾಸ, ಶಬ್ದ ಬಳಕೆ, ಈ ಎಲ್ಲ ಒಂದು ಅನ್ಯಾಯಗಳನ್ನ ವಿರೋಧ ಮಾಡ್ತಾ ಆ ಕ್ಲಾರಾ ಜೆಟ್ಲಿನ್ ಅವರ ನೇತೃತ್ವದಲ್ಲಿ ಒಂದು ಪ್ರತಿರೋಧ ವ್ಯಕ್ತ ಆಗುತ್ತೆ. ಆ ದನಿಗೆ ಅನೇಕ ದನಿಗಳು ದನಿಗೂಡಿಸ್ತವೆ, ಅನೇಕ ಸಂಘಟನೆಗಳು ಕೈ ಜೋಡಿಸ್ತವೆ. ಆ ಸ್ಥಳ ಅಲ್ಲದೆ ಅಕ್ಕಪಕ್ಕ ಸ್ಥಳದಲ್ಲಿ ಹೋರಾಟ ಶುರು ಆಗುತ್ತೆ. ಹೀಗೆ ಇಡೀ ರಾಜ್ಯ, ದೇಶ ಎಲ್ಲ ಭಾಗದಲ್ಲಿ ಆ ಹೋರಾಟ ಒಂದು ಪ್ರೇರಣೆಯಾಗಿ ಒಂದು ಮಹಿಳಾ ಪ್ರತಿರೋಧದ ದನಿ ಈ ಸಮಾಜದಲ್ಲಿ ತಲೆ ಎತ್ತುತ್ತೆ. ಅಂತ ಒಂದು ಸಂದರ್ಭವನ್ನ ವಿಶ್ವಸಂಸ್ಥೆಯ ಮೂಲಕ ಚರ್ಚೆ ಮಾಡಿದಾಗ ಸಾವಿರದ ಒಂಬೈನೂರ ಹತ್ತರಲ್ಲಿ ಈ ಒಂದು ಮಾರ್ಚ್ ಎಂಟರ ದಿನ ವಿಶ್ವ ಮಹಿಳಾ ದಿನವನ್ನಾಗಿ ಘೋಷಣೆ ಮಾಡೋಣ, ಅದು ದುಡಿಯುವ ವರ್ಗದ ಮಹಿಳೆಯರ ದಿನ ಅಂತೇಳಿ ಘೋಷಣೆ ಆಗುತ್ತೆ.
ಸಾರಿ, ಆಶಾ ಬರ್ತಾರೆ ಜ್ಞಾಪಕ ಆಯ್ತು. ಆ, ಅಕ್ಕ ಅಕ್ಕ ಅಂತಾರಲ್ಲ, ಯಾರ್ಯಾರು ಏನೇನು ಅಂತಾರೆ ಹೇಳ್ಬಿಟ್ಟು ಅಷ್ಟೇ ಸ್ವಲ್ಪ ಗೊಂದಲ ಆಯಿತು. ಹನಿತಾ ಆಗಲ್ಲ, ಈಗ ನಿನ್ಗೆ ಗೊತ್ತಿರಬೇಕು, ಈಗ ಕನ್ನಡ ಮಾಧ್ಯಮ ಶಾಲೆಗೆ ಸೇರಿಸ್ತಾ ಇರೋರೇ ಅತ್ಯಂತ ಕಡಿಮೆ, ಎಲ್ಲ ಇಂಗ್ಲೀಷ್ ಮಾಧ್ಯಮದಿಂದ ಬಿಟ್ಟಿದ್ದಾರೆ. ನಾವು ಬರೆದಿರುವಂಥದ್ದು ನನಗೊಂದು ಪ ಏನಿದೆ ಅಂದರೆ ಹಣೆಪಟ್ಟಿ, ಕನ್ನಿಕಾ ಬರೆಯುವಂಥ ಸಾಹಿತ್ಯ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ.
ನಾನು ಬರೆದಿರುವಂತಹ ಮೌನ ದಿಂಬಿರಿ ತುಂಬಾ ಕ್ಲಿಷ್ಟಕರವಾದದ್ದು, ಅದನ್ನ ವಿಮರ್ಶೆ ಮಾಡೋಕ್ಕೆ ಕಷ್ಟ ಅಂತ ಹೇಳಿರೋ ದೆಸೆಯಿಂದ ನಾನು ನನ್ನ ಮಕ್ಕಳಿಗೆ, ಅಂದ್ರೆ ಈಗ at least ninth ninth tenth ಮಕ್ಳಿಗಾರು at least ಇದು ಅರ್ಥ ಆಗಲಿ, ನಾನೇನು ಕಷ್ಟಪಟ್ಟಿದ್ದೀನಿ ಏನು ಅಂತ ಅನ್ನೋದು. ಈಗ ನೀವು ಹೇಳಿರುವಂಥ ಮಾತುಗಳು ಕೆಲವ್ರಿಗೆ ಎಷ್ಟು ಅರ್ಥ ಆಯ್ತೋ ಏನೋ ಗೊತ್ತಿಲ್ಲ. ಇವತ್ತು ಅದು ನಡುಗನ್ನಡ, ಈ ಹಳೆ ಕನ್ನಡದ ಮಧ್ಯೆ ನಾವು ಹೊಸ ಕನ್ನಡದವರು ಗಡಗಡ ಅಂತ ನಡುಗ್ತಾ ಇದೀವಿ. ಹಾಗಾಗಿ ಆ ವಿಶ್ಲೇಷಣೆಯನ್ನ ಮಾಡ್ದೆ ಕಣಪ್ಪ, ಹಾಗಾಗಿ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಆ, ಈಗ ಸನ್ಮಾನಿತರನ್ನ ವೇದಿಕೆಗೆ ಆಹ್ವಾನಿಸುವಂತ.
ಆತ್ಮೀಯರೇ, ಇವತ್ತು ಆ, ಏನು ಹೇಳಬೇಕು ಏನನ್ನ ಬಿಡಬೇಕು ಅನ್ನೋದೇ ಒಂದು ನನಗೆ ಸಮಸ್ಯೆ ಆಗಿದೆ. ಆ, ಎಷ್ಟೊಂದು ವಿಷಯಗಳು ಹೇಳಬೇಕು ಅಂತ ಆ, ಬಂದಿರ್ತೀವಿ. ಯಾಕೆಂದ್ರೆ ಮಹಿಳೆಯರಿಗೆ ಇವತ್ತಿನ ದಿನದಲ್ಲಿ ಏನೆಲ್ಲ ಸ- ಸಮಸ್ಯೆಗಳಿದೆ ಎಲ್ಲವನ್ನ ಹೇಳಬೇಕು, ಎಲ್ಲವನ್ನ ಹಂಚ್ಕೊಳ್ಬೇಕು ಅಂತ ಬಂದಿರ್ತೇವೆ. ಆದ್ರೆ ಇವತ್ತು ಸಮಯದ ಒಂದು ಅಭಾವ ಇದೆ. ಸೊ ಆದ್ರೂ ಕೂಡ ಏನು ಆ, ನಮ್ಮ ಈಶಾವಾಸ್ಯ ಉಪನಿಷತ್ತಲ್ಲಿ ಹೇಳ್ತಾರೆ, ತ್ಯಜಿಸಿ ಭುಜಿಸಲ್ ಕಲಿತವನೇ ಜಾಣ ಅಂತ. ಅಂದ್ರೆ ಎಷ್ಟು ಏನ್ ಬಿಡ್ಬೇಕೋ ಅದನ್ನ ಬಿಟ್ಟು, ಏನ್ ತಗೋಬೇಕೋ ಅದನ್ನ ತಗೊಂಡು ಅದನ್ನ ಆ, ಹೇಳಿದವರೇನೆ ಯಶಸ್ವಿ ಆಗೋದು, ಅದನ್ನ ಅನುಷ್ಠಾನಗೊಳಿಸಿದವರು ಅಂತ. ಹಾಗೆ ಆ, ಮೊದಲನೇ ಮಾತು ನಾನು ಏನ್ ಹೇಳಲೇಬೇಕು ಅಂತಂದ್ರೆ, ನಮ್ಮ ಚಿನ್ಮಯಾನಂದರು ಹೇಳ್ದಂತ ಮಾತು ಅದು. ಅವರು ಒಂದ್ಸಲ ರೋಟರಿನಲ್ಲಿ ಈಗ ಇನ್ನರ್ ವೀಲರ್ ಕರೆದಿದ್ರಂತೆ ಅವ್ರನ್ನ ಆ, ಮಹಿಳಾ ದಿನಾಚರಣೆಗೆ. ಅವಾಗ ಅವರು ಫಸ್ಟ್ ಶುರು ಮಾಡಿದ್ದೆ ಭಾಷಣನ, "Women are not equal to men" ಅಂತ ಹೇಳಿದ್ರಂತೆ. ಅಂದ್ರೆ ಮಹಿಳೆಯರು ಮ್, ಬ- ಪುರುಷರಿಗೆ ಸಮಾನರಾಗಿಲ್ಲ ಅಂತ. ಎಲ್ಲರಿಗೂ ಬೇಜಾರಾಗಿ ಎಲ್ಲ ಎದ್ದೋಗಕ್ಕೆ ನಿಂತ್ಕೊಂಡ್ರಂತೆ. ಆಮೇಲೆ ಅವ್ರು ಕಂಟಿನ್ಯೂ ಮಾಡಿದ್ರಂತೆ, "Women are not equal to men, they are greater than men" ಅಂತ. ಆ, ಹಾಗಾಗಿ ಅದನ್ನ ನಾನು ಹೇಳಲೇಬೇಕು. ಆ, ಮತ್ತೆ ಇನ್ನೊಂದು ಆಡಮ್ ಅಂಡ್ ಈವ್ ಕಥೆನಲ್ಲಿ, ಕ್ರಿಶ್ಚಿಯನ್ ಇದರಲ್ಲಿ ಒಂದು ಕತೆ ಇದೆ. ಆಡಮ್ ಅಂಡ್ ಈವ್ನ ಮೊದಲು ದೇವರು ಸೃಷ್ಟಿ ಮಾಡ್ದ, ಆಮೇಲೆ ಎಲ್ಲ ಮಾನವ ಸಂತತಿ ಬಂತು ಅಂತ ಒಂದು ಕತೆ. ಅದ್ರಲ್ಲಿ ಮೊದಲು ಆಡಮ್, ಆಮೇಲೆ ಈವ್. ಈವ್ ಹೆಂಗ್ಸು ಲೇಡಿ. ಅದಕ್ಕೆ ಅವನು ಆಡಮ್ ಹೇಳ್ತಾನೆ, ಆ, ದೇವರು ನನ್ನನ್ನೇ ಫಸ್ಟ್, ಪುರುಷನನ್ನ ಫಸ್ಟ್ ಸೃಷ್ಟಿ ಮಾಡಿದ್ದು, ಅದಕ್ಕೆ ನಾನ್ ಸುಪೀರಿಯರ್ ಅಂತ ಹೇಳ್ತಾನೆ. ಅದಕ್ಕೆ ಈವ್ ಹೇಳ್ತಾಳೆ, ಲೇಡಿ ಮಹಿಳೆ ಹೇಳ್ತಾಳೆ, ಹೌದಪ್ಪ, ನೀನೇ ಫಸ್ಟ್ ಸೃಷ್ಟಿ ಮಾಡಿದ್ದು, ನಿನ್ನಲ್ಲಿ ಏನೇನ್ ತಪ್ಪು ಮಾಡಿದ್ದ ಅದೆಲ್ಲ ನೋಡ್ಕೊಂಡು ಸರಿ ಮಾಡ್ಕೊಂಡು ನಾನು ಸೃಷ್ಟಿ ಮಾಡ್ದ ಅಂತ. ಹಾಗಾಗಿ ಆ, ನಾವು ನಿಜವಾಗ್ಲೂ ಆ, ಮ- ಗ- ಪುರುಷರು ಏನು ಕೆಲಸ ಮಾಡ್ತಾರೋ ಅದರ ಎರಡರಷ್ಟು ಮೂರರಷ್ಟು ಕೆಲಸ ಮಾಡುವಂತ ಶಕ್ತಿಯನ್ನ ದೇವರು ಕೊಟ್ಟಿದ್ದಾನೆ. ಇದರಲ್ಲಿ ಒಂದು ಮುಖ್ಯವಾದ ಏನ್ ಹೇಳ್ಬೇಕಂತಂದ್ರೆ, ಶಕ್ತಿ ಅಂತ ಬರುತ್ತಲ್ಲ, ಎನರ್ಜಿ ಅಂತ, ನಾವೇನು ಕೆಲಸ ಮಾಡ್ತೀವಿ ಆ ಎನರ್ಜಿ ತಗೊಂಡು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.